ತೆರಿಗೆ ಇಲಾಖೆಯ ವಿರುದ್ಧ ವ್ಯಾಪಾರಿಗಳು ಸಮರವನ್ನ ಸಾರಿದ್ದಾರೆ. ಕಾಂಡಿಮೆಂಟ್ಸ್ ಬೇಕರಿ ವ್ಯಾಪಾರಿಗಳು ಕೆಂಡ ಕಾರ್ತಾ ಇದ್ದಾರೆ ಈ ತೆರಿಗೆ ಇಲಾಖೆಯ ವಿರುದ್ಧವಾಗಿ. ತೆರಿಗೆ ಇಲಾಖೆಯ ವಿರುದ್ಧವಾಗಿ ವ್ಯಾಪಾರಿಗಳು ಸಮರವನ್ನ ಸಾರಿದ್ದಾರೆ. ಕಾಂಡಿಮೆಂಟ್ಸ್ ಬೇಕರಿ ವ್ಯಾಪಾರಿಗಳು ಕೆಂಡ ಕಾರ್ತಾ ಇದೆ. ಟ್ಯಾಕ್ಸ್ ನೋಟಿಸ್ ಸಮಸ್ಯೆ ಪರಿಹಾರಕ್ಕೆ ಆಗ್ರಹವನ್ನ ಕೂಡ ಮಾಡಲಾಗ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಕಾರ್ಮಿಕ ಪರಿಷತ್ ಒತ್ತಾಯವನ್ನ ಮಾಡಿದೆ. ನೋಡಿ, ರಾಜ್ಯದಲ್ಲಿ ಕಾಂಡಿಮೆಂಟ್ಸ್ ಬೇಕರಿ ವ್ಯಾಪಾರಿಗಳಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ಶೋಕಾಸ್ ನೋಟಿಸ್ ಅನ್ನ ನೀಡಿದೆ. ಏನ ಶಾಕ್ ಕೊಟ್ಟಿದೆ ಈ ಮೂಲಕ. ಎಸ್, ನೀವೇನು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಇವರೆಲ್ಲರಿಗೂ ಕೂಡ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿರುವಂತದ್ದು. ಸಣ್ಣ ಸಣ್ಣ ವ್ಯಾಪಾರ ಮಾಡ್ಕೊಳ್ತಾ ಇರ್ತಾರೆ. ಈ ಸಣ್ಣ ವ್ಯಾಪಾರಿಗಳಿಗೆ ಲಕ್ಷಗಟ್ಟಲೆ ಟ್ಯಾಕ್ಸ್ ಅನ್ನ ಪಾವತಿ ಮಾಡಿ ಅಂತ ಆದೇಶವನ್ನ ಮಾಡಲಾಗಿದೆ. ಇದರಿಂದ ಅಂಗಡಿಯ ವ್ಯಾಪಾರಸ್ಥರು ಕಂಗಾಲಾಗಿ ಹೋಗಿದ್ದಾರೆ. ಇನ್ನ ತೆರಿಗೆ ನೋಟಿಸ್ ವಿರುದ್ಧ ಧ್ವನಿ ಎತ್ತಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಜುಲೈ 24ರವರೆಗೂ ಕೂಡ ಗಡುವನ್ನ ಕೊಡಲಾಗಿದೆ. ಅಷ್ಟರೊಳಗೆ ಅಂಗಡಿ ಮಾಲೀಕರಿಗೆ ನೀಡಿರ್ತಕ್ಕಂಥ ಈ ನೋಟಿಸ್ ವಾಪಸ್ ಪಡಿಬೇಕು. ಇಲ್ಲದಿದ್ರೆ ಜುಲೈ 25ರಂದು ಎಲ್ಲಾ ಕಾಂಡಿಮೆಂಟ್ಸ್ ಅಂಗಡಿ ಹಾಗೆ ಬೇಕರಿ, ಟೀ ಕಾಫಿ ಶಾಪ್ ಎಲ್ಲವನ್ನ ಕೂಡ ಬಂದ್ ಮಾಡೋಕೆ ನಿರ್ಧಾರವನ್ನ ಮಾಡಿದ್ದೀವಿ. ತೆರಿಗೆ ನೋಟಿಸ್ ಹಿಂಪಡೆಯದೇ ಇದ್ರೆ ಜುಲೈ 25ರಂದು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಪ್ರತಿಭಟನೆಯನ್ನ ಕೂಡ ಮಾಡೋದಾಗಿ ರಾಜ್ಯ ಕಾರ್ಮಿಕ ಪರಿಷತ್ ರಾಜ್ಯಾಧ್ಯಕ್ಷ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಎಸ್, ಈ ಕುರಿತಂತೆ ರಾಜ್ಯ ಕಾರ್ಮಿಕ ಪರಿಷತ್ ರಾಜ್ಯಾಧ್ಯಕ್ಷ ರವಿ ಶೆಟ್ಟಿ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ. ಹಾಗೆ ಅದರ ಜೊತೆಗೆ ಅಂಗಡಿ ಮಾಲೀಕ ದಿನೇಶ್ ಅವರು ಕೂಡ ಮಾತನಾಡಿದ್ದಾರೆ, ನೋಡ್ಕೊಂಡ್ ಬರೋಣ.
ಕಮರ್ಷಿಯಲ್ ನೋಟಿಸ್ ಏನು ಕೊಟ್ಟಿದ್ದಾರೋ ಅದೇ ಕೂಡ ಅಸಂಬದ್ಧವಾಗಿದೆ. ಯಾವುದೇ ಕಾರಣಕ್ಕೂ ಅದು ಯಾವ ವ್ಯವಹಾರದ ಮೇಲೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ, ಮಾಹಿತಿ ಕೂಡ ಅವರಲ್ಲಿಲ್ಲ. ಫೋನ್ಪೇ ಮತ್ತು ವಾಟ್ಸಪ್ ಏನು ಪೇಟಿಎಂನಲ್ಲಿ ಇದೆಯೋ ಆ ಮಾಹಿತಿಯನ್ನು ಆಧಾರವಿಟ್ಕೊಂಡು ನಮಗೆ ನೋಟಿಸ್ ಕೊಟ್ಟಿದ್ದಾರೆ. ನಾವು ತಲತಲಾಂತರದಿಂದ ವ್ಯವಹಾರವನ್ನು ಮಾಡ್ಕೊಂಡು ಬರ್ತಾ ಇರುವಂಥದ್ದು ಸಣ್ಣ ಉದ್ದಿಮೆಗಳು, ಚಿಲ್ಲರೆ ಅಂಗಡಿ ಅಂತ ಕರೀತಾರೆ. ಅದರಲ್ಲಿ ಯಾವುದು ಟ್ಯಾಕ್ಸಬಲ್ ಐಟಮ್ ಯಾವುದು ಇರಲ್ಲ, ಎಲ್ಲದೂ ಇಷ್ಟಿಷ್ಟಿರ್ತದೆ. ಅರ್ಧ ಕೆಜಿ ಬೇಳೆ ತಂದ್ಕೊಂಡು 4 ಜನಿಗೆ ಮಾರಿ ನಾವು ಇದು ಮಾಡುವಂಥದ್ದು. ಅದರಲ್ಲಿ ಲಾಭಾಂಶ ನಮಗೆ ಭಾಳ ಕಡಿಮೆ. ನಾವು ಟ್ರಾನ್ಸಾಕ್ಷನ್ ಆಗ್ತದೆ ಲಾಭಾಂಶ. ಹಾಲು ಅಷ್ಟೇ ಪ್ಯಾಕೆಟ್ ಕ್ರೇಟ್ ಕ್ರೇಟ್ ಗಟ್ಟಲೆ ನಾವು ಇಳಿಸ್ತೇವೆ. ಆದರೆ ಅದರಲ್ಲಿ ನಮ್ಗೆ ಲಾಭ ಸಿಕ್ಕೋದು ಒಂದು ಕ್ರೇಟಿಗೆ ಅಮ್ಮಮ್ಮ ಅಂತ ಹೇಳಿದರೆ 5 ರೂಪಾಯಿ 10 ರೂಪಾಯಿ ಸಿಗ್ತದೆ. ಎಷ್ಟು ಪ್ಯಾಕೆಟ್ ಇರುತ್ತೋ ಅಷ್ಟರಲ್ಲಿ ಒಂದು ಅರ್ಧ ದುಡ್ಡು ಸಿಗ್ತದೆ. ಅಂದ್ರೆ ಒಂದು 50 ಪ್ಯಾಕೆಟ್ ಇದ್ದಿದ್ದು ಹೋದರೆ 25 ರೂಪಾಯಿ ಸಿಗ್ತದೆ, 50 ಪೈಸೆ ಒಂದಕ್ಕೆ ಸಿಗ್ತದೆ. ಅಂಥದ್ರಲ್ಲಿ ಆ ಟ್ರಾನ್ಸಾಕ್ಷನ್ ಆ ಕ್ರೇಟ್ ಇಳಿಸಿದ್ದು ನೀವು ಇಳಿಸಿದ್ದೆ, ಅದು ನಿಮ್ಮ ಇದರಲ್ಲಿ ಬಂದಿದ್ದೆ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಕೊಟ್ಟಿರೋದು ಅಸಂಬದ್ಧವಾಗಿದೆ. ಅದನ್ನು ಹಿಂಪಡಿಬೇಕು. ಹಿಂಪಡೆದಿಲ್ಲ ಅಂತ ಹೇಳಿದ್ದೆ ಹೋದಾದರೆ 23, 24ನೇ ತಾರೀಕು ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯಾದ್ಯಂತ ಸಂಪೂರ್ಣವಾಗಿ ಏನು ಟೀ ಕಾಫಿ ನಿಲ್ಲಿಸ್ತೇವೆ. ನಮ್ಮ ಸಣ್ಣ ಉದ್ದಿಮೆದಾರರದ್ದು ಏನೇನಿದೆಯೋ ಅವ್ರು ನಿಲ್ಲಿಸ್ತೇವೆ. ಬೇಕರಿ ಕಾಂಡಿಮೆಂಟ್ಸಲ್ಲಿ ಟೀ ಕಾಫಿ ಸಿಗಲ್ಲ, ಹಾಲು ಮಾರಾಟಕ್ಕೆ ಸಿಗಲ್ಲ, ಹಾಲು ಉತ್ಪನ್ನ ಸಿಗಲ್ಲ, ಮೊಸರು ಸಿಗಲ್ಲ, ಹಾಲು ಜ್ಯೂಸ್ ಸಿಗಲ್ಲ. ಈ ರೀತಿಯಾಗಿ ಸಂಪೂರ್ಣವಾಗಿ ನಿಲ್ಲಿಸೋದಲ್ದೇನೆ ಮತ್ತೆ ಸಿಗರೇಟ್ ಪ್ರಿಯರಿಗೆ ಸಿಗರೇಟ್ ಸಿಗಲ್ಲ, ಜರ್ದ ಸಿಗಲ್ಲ, ಗುಟ್ಕಾ ಸಿಗಲ್ಲ, ತಂಬಾಕು ಉತ್ಪನ್ನ ಸಿಗಲ್ಲ. ಈ ರೀತಿಯಾಗಿ ನಾವು ಒಂದು ಹೋರಾಟವನ್ನು ಮಾಡೋದು.
ನಾವು ಮಾಡೋ ಸಣ್ಣ ವ್ಯಾಪಾರ ಟೀ, ಸಿಗರೇಟು, ಬೀಡಿ, ಹಾಲು, ಪೇಪರು ಇವೆಲ್ಲ ಮಾರ್ತೀವಿ. ಪೇಪರು ಅದಕ್ಕೆಲ್ಲ ಅವು ಅದನ್ನೆಲ್ಲ ತೊಗೊಂಡು ನಾವು ಏನು ಟ್ಯಾಕ್ಸ್ ಕಟ್ಟೋಕ್ಕಾಗತ್ತೆ? 62 ಲಕ್ಷ ಕಟ್ಟಿ ಅಂತೇಳಿ ಬಂದಿದ್ದಾರೆ. ಹೆಂಗೆ ಕಟ್ಟೋದು ನಾವು? ಇದೇ ಫಸ್ಟು 4 ವರ್ಷದ ಒಟ್ಟಿಗೆ ಕಟ್ಟಿದ್ದಾರೆ. ಅದು ಹೆಂಗೆ ಕಟ್ಟೋದು ನಾವು? 62 ಲಕ್ಷ ನಾವು ದುಡ್ಡೇ ನೋಡಿಲ್ಲ. ಅದು ಅಷ್ಟು ದುಡ್ಡು ನಾವು ನೋಡೇ ಇಲ್ಲ ಅದನ್ನು. ಆ ದುಡ್ಡನ್ನು ಕಟ್ಟಿ ಅಂದರೆ ಎಲ್ಲಿಂದ ಕಟ್ಟೋದು? ನಾವು ದುಡ್ದಿಲ್ಲ ಅಷ್ಟು ದುಡ್ಡು. ನಾವು ಹೆಂಗೆ ಕಟ್ಟೋದು? ಮಕ್ಕಳು ಓದಬೇಕು, ಮನೆ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ತಂದೆ ತಾಯಿ ನೋಡ್ಕೋಬೇಕು, ಎಲ್ಲರೂ ಇದ್ದಾರೆ, ಅವರಿಗೆಲ್ಲ ನೋಡೋದು. ಅಂಗಡಿ ಬಾಡಿಗೆ ಕಟ್ಟಬೇಕು, ಅಂಗಡಿ ಬಾಡಿಗೆ ಕಟ್ಟಿಲ್ಲ ಅಂದ್ರೆ ಆಗಲ್ಲ. ಎಲ್ಲದೂ ಕಟ್ಟಬೇಕು, ಬಾಡಿಗೆ ಎಲ್ಲದೂ ಬಾಡಿಗೆಲ್ಲೇ ಇದೀವಿ ನಾವು. ಇಷ್ಟೊಂದು ಟ್ಯಾಕ್ಸ್ ಎಲ್ಲಿಂದ ಕಟ್ಟೋಣ? ನಮ್ಮ ಹತ್ರ ಅಂತೂ ಕಟ್ಟೋಕ್ಕಾಗೋದೇ ಇಲ್ಲ ಅದು. ಅವ್ರು ಹೇಳೋದು ಫೋನ್ಪೇ ಇದರಲ್ಲಿ ನೀವು ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ಅಂತಾರೆ. ಪೇಟಿಎಮ್ ಅದು ಟ್ರಾನ್ಸಾಕ್ಷನ್ 1 ರೂಪಾಯಿ ಬೆಂಕಿ ಪಟ್ಟಣ ತೊಗೊಂಡ್ರು ಮಾಡ್ತಾರೆ. 1 ರೂಪಾಯಿ 5 ರೂಪಾಯಿ ಪೇಪರು, ವಿಜಯ ಕರ್ನಾಟಕ ಪೇಪರ್ 5 ರೂಪಾಯಿ ಪೇಪರ್ ಮಾಡ್ತೀವಿ, 5 ರೂಪಾಯಿನೂ ಫೋನ್ಪೇನೂ ಮಾಡೋದು. ನಮ್ದಿರೋದು IT park ಎದುರುಗಡೆ ಅಂಗಡಿ. IT ಪಾರ್ಕಲ್ಲಿ ಯಾರೋ ಒಬ್ಬರು ದುಡ್ಡು ಇಟ್ಕೊ ಬರಲ್ಲ, ಎಲ್ಲರೂ ಎಲ್ಲ ಫೋನ್ಪೇ ಪೇಟಿಎಮ್ಮೇ. ರಾತ್ರಿ ಕ್ಲೋಸ್ ಮಾಡೋ ಬಾಗ್ಲಾಕೋಗ್ಲು ಪೇಟಿಎಮ್ ಮಾಡ್ತಾರೆ, ಬಾಗಿಲು ತೆಗಿಯೋಗ್ಲು ಪೇಟಿಎಮ್. ಮೊದಲು ಬೋಣಿ 1 ರೂಪಾಯಿ ಯಾರು ತಗೋತಿದ್ವಿ, ಈಗ ಬೋಣಿ ಸಹ ಅದೇ ಆಗಿದೆ, ಪೇಟಿಎಮ್ಮಲ್ಲೇ ಬೋಣಿ ಆಗಿದೆ. ಏನು ಮಾಡೋದು? ಎಲ್ಲಿಂದ ಕಟ್ಟೋದು ನಾವು?